Kadri cricketers club registered Asare friends Kadri Mangaluru ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ 12ನೇ ವರ್ಷದ ಅಕ್ಕಿ ವಿತರಣಾ ಕಾರ್ಯಕ್ರಮ ಮಂಗಳೂರಿನ ಕದ್ರಿಯ ಹಿರಿಯ ಪ್ರಾಥಮಿಕ ಶಾಲಾ ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಮಂಗಳೂರು ದಕ್ಷಿಣ ಶಾಸಕ ಡಿ ವೇದವ್ಯಾಸ್ ಕಾಮತ್, ಮಂಗಳೂರು ಮೀನು ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಇಸ್ಮಾಯಿಲ್ ಕೆಎಲ್, ಲಯನ್ಸ್ ಕ್ಲಬ್ ಪ್ರಾಂತ ಅಧ್ಯಕ್ಷ ಲಯನ್ ಚರಣ್ ಆಳ್ವಾ, ಜಾರ್ಜ್ ಕನ್ಸ್ಟ್ರಕ್ಷನ್ ಮಾಲಕ ಟಿವಿ ಜಾರ್ಜ್, ಹಿರಿಯರಾದ ಬಾಬು ದೇವಾಡಿಗ, ಕದ್ರಿ ಕೃಷ್ಣ ಜನ್ಮಾಷ್ಟಮಿ ಸಮಿತಿ ಅಧ್ಯಕ್ಷ ಗೋಕುಲ್ ಕದ್ರಿ ಇನ್ನಿತರರು ಜೊತೆಗೂಡಿ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸಿ ಶುಭ ಚಾಲನೆಯನ್ನ ನೀಡಿದರು. ಈ ವೇಳೆ ಆಸರೆ ಫ್ರೆಂಡ್ಸ್ ಕದ್ರಿ ವತಿಯಿಂದ ಅನಾರೋಗ್ಯ ಪೀಡಿತ 2 ಕುಟುಂಬಗಳಿಗೆ ಆರ್ಥಿಕ ನೆರವು ಹಸ್ತಾಂತರಿಸಲಾಯಿತು. ಬಳಿಕ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಕಳೆದ 12 ವರ್ಷಗಳಿಂದ ನಿರಂತರವಾಗಿ ಸಮಾಜಮುಖಿ ಸೇವೆಯಲ್ಲಿ ತೊಡಗಿಕೊಂಡಿರುವಂತಹ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಒದಗುವಂತೆ ಮಾಡುತ್ತೇನೆ ಎಂದು ತಿಳಿಸಿ ಇವರ ಸಮಾಜಮುಖಿ ಕಾರ್ಯಕ್ರಮ ಮತ್ತಷ್ಟು ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಯತ್ರ ನಾರ್ಯಸ್ತು ಪೂಜತೆ ರಮಂತೆ ತತ್ರ ದೇವತೆ ಎಂದು ಪನ್ಪೇರು. ವಾ ಕಾರ್ಯಕ್ರಮ ಮಹಿಳೆಯರನ್ನ ಉಪಸ್ಥಿತಿ ಉಪ್ಪುಂಡ, ವಾ ಕಾರ್ಯಕ್ರಮ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊರ್ಪನ, ಆ ಕಾರ್ಯಕ್ರಮ ಸಾಕ್ಷಾತ್ ಮಂಗಳಾದೇವಿ ಅಪ್ಪೆನ ಆಶೀರ್ವಾದ ಅನುಗ್ರಹ ಉಂಡು ಪನ್ಪುನೆಗ್ ಮೂಲ್ ಸೇರ್ದಿನಂಚಿನ ಎನ್ನ ಮಹಿಳೆಯರನ ಸಂಖ್ಯೆನೆ ಸಾಕ್ಷಿ. ಬಹುಶಃ ಕದ್ರಿ ಕ್ರಿಕೆಟರ್ಸ್ ಬೊಕ್ಕ ಆಶ್ರಯ ತಂಡದ ಕುಲು ಊರಿಗೋಸ್ಕರ ಮಲ್ಪುನ ಕೆಲಸ ಕಾರ್ಯ ಅಕುಲ್ ನಿಕ್ಲೆಡ ಒವೇ ರೀತಿದ ಪಣವ್ದ ಸಹಕಾರ ಕೇನುಜೇರು, ನಿಕ್ಲೆಡ ಒವೇ ರೀತಿದ ಬೇತೆ ಓಲ ನಿಕ್ಲೆಗು ಅರಿಕೊರ್ನೆಕ್ ನಿಕ್ಲೆಡ ಬದಲಾದ ಕೇನುಜೇರು ಕೇನ್ವೇರ ನಿಕ್ಲೆಡ ದಾದಲ್ಲ ವರ್ಷಂ ಪ್ರತಿ ಅರಿಕೊರ್ಪೇರು, ಇಲ್ಲೆಲ್ಲ ಕಟ್ಟದು ಕೊರ್ತೇರು. ಅಂಚಾದಿಪ್ಪುನಗ ಈ ರಡ್ಡು ತಂಡದಕ್ಲೆ ಕದ್ರಿ ಕ್ರಿಕೆಟರ್ಸ್ ತಂಡದಕ್ಲೆಗ್ಲ ಈ ಆಸರೆ ಫ್ರೆಂಡ್ಸ್ ದಕ್ಲೆಗ್ಲ ನಿಖಲ್ನ ಜೀವನದ ಪ್ರಾರ್ಥನೆ ಅಕ್ಲೆಗ್ ಒಂಜಿ ಆಶೀರ್ವಾದ ಮಲ್ಪಲೆ. ಆಂಡ ಕದ್ರಿ ಕ್ರಿಕೆಟರ್ಸ್ ದಕ್ಕಲು ನಿರಂತರವಾದ 16 ವರ್ಷ ನಮ್ಮ ಈ ವಟಾರದ ಜನಕ್ಕೆಲ್ಲ ಕಷ್ಟದ ಕಾಲಡಕಲ್ನ ಕಣ್ಣೀರು ಒಚ್ಚುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು. ಮನುಷ್ಯರ್ನ ಜೀವನಡು ತಾಟಿ ಬೊಟ್ಟು ನಂಚಿನ 10 ಬಿರೆಲಾಯ್ಜಿ ನಲಮಲ್ಲೆಜ್ಜಿ ಒರೇ ಕಷ್ಟ ಉಪ್ಪುನಾಗ ಆಯನ ಜಾತಿ ತೂವಂದೆ ಆಯನ ಧರ್ಮ ತೂವಂದೆ ಆಯನ ಕಣ್ಣೀರು ಒಚ್ಚುನಂಚಿನ ಒಂಜಿ ಬಿರೆಲ ಅವಡಿಗೆ ಕದ್ರಿ ಕ್ರಿಕೆಟರ್ಸ್ ದಕ್ಕ ತಂಡದಕ್ಕುಲ್ಲ ಆಸರೆದಕ್ಕುಲ್ಲ ನಮ್ಮ ಊರ್ದ ಜನಕ್ಕಲ್ನ ಕಣ್ಣೀರು ಒಚ್ಚುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು. ಅಂಚಾದಿಪ್ಪುಗ ನಿಕುಲ್ ಪೂರ ಅಕ್ಲೆಗ್ ಮಲ್ಪೋಡಾಯ್ ನೀತಿ ನಿಕುಲು ದುಡ್ಡು ಕರೊರ್ಚಿ ಅಕ್ಲೆಗ್ ಬೇತೆ ವಾ ರೀತಿದೆಲ್ಲ ಅಕ್ಲೆಗ್ ಸಹಕಾರ ಕೊರೊರ್ಚಿ ನಿಕುಲು ಅಕ್ಲೆಗ್ ಕೊರಡು ಆಶೀರ್ವಾದ ಮಾತ್ರ.
ನಂತರ ಮಾತನಾಡಿದ ಲಯನ್ಸ್ ಕ್ಲಬ್ ಪ್ರಾಂತ್ಯ ಅಧ್ಯಕ್ಷ ಲಯನ್ ಚರಣ್ ಆಳ್ವಾ ಅವರು ಕದ್ರಿ ಕ್ರಿಕೆಟರ್ಸ್ನ ಸಮಾಜಮುಖಿ ಚಿಂತನೆಗೆ ಶ್ಲಾಘನೀಯಿಸಿದರು.
ಮಲ್ಪೆರೆ ಎದುರು ಬತ್ತದ ತೋಜಾವನಂಚಿನಕ್ಲು ಬಾರಿ ಕಡಿಮೆ. ಅಂಚಿನೆಟಿ 13 ವರ್ಷದ ಒಂಜಿ ಬಾರಿ ಪೊರ್ಲುದ ಇಂಚಿನ ಒಂಜಿ ಕಾರ್ಯಕ್ರಮ ಸತತವಾದ ಮಲ್ತೊಂದುಲ್ಲೇರು ಪನ್ಪುಣೆ ಇಂಕ ಕೇಂದ್ರ ಬಾರಿ ಖುಷಿ ಆವೊಂದುಂಡು. ಐಕೋಸ್ಕರ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಬೊಕ್ಕ ಆಸರೆದಕ್ಲೆಗೆ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ. ಈ ಸಂಘ ಸಂಸ್ಥೆದಕ್ಲೆ ನಮ್ಮೊಟ್ಟಿಗೆ ಇಪ್ಪುನಾಗ ನಮಕ್ಕಲ ಅಕ್ಲೆಗಳ ಒಟ್ಟಿಗೆ ಸೇರ್ದು ಸಮಾಜ ಸೇವೆ ಮಲ್ಪೆರ ಪನ್ಪುಣೆನ ಮಕ್ಕಳು ತೋಜಾದ ಕೊಡ್ತೀರು. ದಯಬಂಡ 13ನೇ ವರ್ಷ ಮುಟ್ಟ ನಮಗೆ ಕಂಟಿನ್ಯೂಸ್ ಆದ ಒಂಜಿ ಈತು ಮಲ್ಲ ಕಾರ್ಯಕ್ರಮ ಈ ಘಟಾನುಘಟಿ ದಾನಿಲೆನ ಸೇರ್ಸದ ಮಲ್ಪುನಂಚಿನ ಸುಲಭದ ಕೆಲಸ ಅತ್ತು. ನಮಕ್ ತುಯ್ಯರೆ ಬಾರಿ ಸುಲಭ, ತೂನಾಗ ಒಂಜಿ ಸ್ಟೇಜ್ ತೋಜುನು ಎದುರು ಜನ ತೋಜುವೆರು. ಬಟ್ ಆಯ್ತಾ ಪಿರವುಡು ನೆತ್ತ ಸಕ್ಸಸ್ ಗೋಡದ ಬೆಂದನಕ್ಲು ಮಸ್ತ್ ಜನ. ಈ ಐತ ಕಾರ್ಯ ಪದಾಧಿಕಾರಿಗಳೇ ಅವಡೆ ಐತ ಸದಸ್ಯರೇ ನಮಕ್ ತೂನಾಗ ಗೊತ್ತಾಪುಂಡು. ಒಂಜಿ ವೇದಿಕೆ ನಿರ್ಮಾಣ ಮಲ್ಪೆರ ಅವಡೆ ಇಂಚಿನ ಡಿಸ್ಟ್ರಿಬ್ಯೂಷನ್ದ ಕಾರ್ಯಕ್ರಮ ಮಲ್ಪೆರೆ ಅವೇತು ನಮಕ್ ಫಂಡದ ಅಗತ್ಯ ಒಪ್ಪುಂಡು. ಇತ್ತ ಮಿಥುನನ್ನೇ ಪನ್ಲೆಕ್ಕನೆ ನಿಕಲ್ಡ ಏಡಲ ಕಾಸು ಕೇನು ಜೇರು, ಬಟ್ ಆ ದಾನಿನಕ್ಲ ಎದುರುಗೊ ಪೋನಾಗ ಕೇನು ನತ್ತು ನಮ್ಮ ನಟ್ಟುನೊಂದು ಪನೊಲಿ ಏರೆಗ ನಟ್ಟುನು ಸಮಾಜಗೋಸ್ಕರ ನಟ್ಟದ ಸಮಾಜಗ ಇನ್ನು ಕೊರ್ಪುನಂಚಿತ್ತಿನ ಒಂಜಿ ಕಾರ್ಯಕ್ರಮ ಪಂಡ ಭಾರಿ ಖುಷಿತ ವಿಚಾರ. ಈ ಕಾರ್ಯಕ್ರಮ ನನ್ನಲಾತು ವರ್ಷ ಮುಂದುವರಿಯಡು, ನಿಖಲ್ನ ಆಶೀರ್ವಾದ ಈ ಸಂಸ್ಥೆದ ಮಿತ್ತುಪ್ಪಾಡು, ಸಂಸ್ಥೆದಕ್ಲಿ ಏಪಲ್ಲ ನಿಖಲ್ನೊಟ್ಟಿಗೆ ಉಲ್ಲ ಲಯನ್ ಸಂಸ್ಥೆದ ಮುಖಾಂತರ ಎಂಕಲ್ಲ ಕೆಲವೊಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲ.
ಕಾರ್ಯಕ್ರಮದಲ್ಲಿ ಮಾಜಿ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದ ಅಶೋಕ್ ಡಿಕೆ, ಉದ್ಯಮಿ ಸತ್ಯರಾಜೀವ್ ಕದ್ರಿ, ನವಶಕ್ತಿ ಭಜನಾ ಮಂಡಳಿ ಕಾವೂರು ಇದರ Latha M Bhat, Shivananda Rao, Frederick Paul, Kadri cricketers ಹಿತೈಷಿಗಳಾದ ಕಿಶೋರ್ D Shetty, Lakshmish Bhandari, Mohan Koppal, Amrit Kadri, Sudhir Kadri, Kadri cricketers club ಅಧ್ಯಕ್ಷ ಗೌರವ್ ಜೆ ಕದ್ರಿ, ಗೌರವ ಅಧ್ಯಕ್ಷ ದೀಪಕ್ ಕೆ ಸಾಲ್ಯಾನ್, ಆಸರೆ ಫ್ರೆಂಡ್ಸ್ ಕದ್ರಿ ಅಧ್ಯಕ್ಷ ದಿನೇಶ್ ಕದ್ರಿ, ಸುಧೀರ್ ಟೈಟನ್ಸ್ ಮಾಲಕತ್ವದ ಸುಧೀರ್ ಕದ್ರಿ, ಭಂಡಾರಿ ಚಾಲೆಂಜರ್ಸ್ ಮಾಲಕತ್ವದ ಲಕ್ಷ್ಮೀಶ್ ಭಂಡಾರಿ, ಫೆಡ್ರಿಕ್ ಪಾಲ್, ಬಾಬು ದೇವಾಡಿಗ, ಶಿವಾನಂದ ರಾವ್ ಮೊದಲಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ನ ಕಾರ್ಯದರ್ಶಿ ಲಯನ್ ಮೋಹನ್ ಕೊಪ್ಪಲ್ ಕದ್ರಿಯವರು ಮಾತನಾಡುತ್ತಾ, ಕಾರ್ಯಕ್ರಮ ನಡೆಸುವುದರ ಉದ್ದೇಶದ ಜೊತೆ ಜೊತೆಗೆ ಇಂತಹ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸಿದರು.
ಖುಷಿ ಆವೊಂದುಂಡು. ದಯಪಂಡ 14 13 ವರ್ಷ ಮುಂಚ ಈ ಅಕ್ಕಿ ವಿತರಣೆ ಮಲ್ತೊಂದುಲ್ಲ, ಅಂಚನೆ ಸಾಮಾಜಿಕ ಸೇವೆಲ್ಲ ಮಲ್ತೊಂದುಲ್ಲ. ಆಸೆರಡು ಪ್ರತಿ ತಿಂಗಳು ಸದಸ್ಯರಕುಲೆ ಕೈ ಕಾಸು ಪಾರ್ದು ಒಂಜಿ ಪಾಪದಕ್ಲೆಗ ಒಂಜಿ ವೈದ್ಯಕೀಯ ಶಿಬಿರನ, ವಿದ್ಯಾರ್ಥಿ ವೇತನನ ಒಂಜಿ ಪೂರ ಕೊರೊಂದುಲ್ಲ. ಅಂಚನೆ ಎಂಕುಲು ರಡ್ಡ್ ಇಲ್ಲು ಈ ನೆರ್ದುಂಬು ಕಟದು ಕೊರ್ತ ಐತ ಮೂಜಿನ ಇಲ್ಲದ ಕೈ ಪಾಡೊಂದುಲ್ಲ. ಐತ ವರ್ಕ್ ಆವೊಂದುಂಡು. 3-4 ತಿಂಗಳು ಆ ಇಲ್ಲದ ಉದ್ಘಾಟನೆ ಮಲ್ಪೆರುಲ್ಲ. ಅಂಚನೆ ಎಂಕಲ ನೆಟ್ಟು ಕದ್ರಿಡು ಪೂರ ಕದ್ರಿದಕ್ಲೆಗ್ ಎಂಚಿನ ಕಷ್ಟ ಇತ್ತನ ಎಂಕುಲು ಕದ್ರಿ ಕ್ಲಬ್ಬು ಸಂದಾವ ಕೊರ್ಪ ಸಹಾಯ ಮಲ್ಪುವ ಪನೊಂದುಲ್ಲ. ಈ ಸರ್ತಿ 750 ಕಿಟ್ಟು ಮಲ್ದ ಒಂಜಿ 50 ಹೆಚ್ಚ ಜಾಸ್ತಿ ಪತ್ತೊಂದುಲ್ಲ. ಇದು ಒಂಜಿ 5 ಕೆಜಿದ ಲೆಕ್ಕ 750 ಜನ ಕೊರೊಂದುಲ್ಲ, ಕೂಡ ಕೂಡ 50 ಜಾಸ್ತಿ ಕಣದ.
ಗೌರವಾಧ್ಯಕ್ಷರಾದ ದೀಪಕ್ ಸಾಲ್ಯಾನ್ ಅವರು ಹಲವಾರು ವರ್ಷಗಳಿಂದ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸಮಾಜ ಚಿಂತಕರ ನೇತೃತ್ವದಲ್ಲಿ ನಾವು ನಡೆಸುತ್ತಾ ಬರುತ್ತಿದ್ದೇವೆ, ಇನ್ನು ಮುಂದೆಯೂ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ ಎಂದು ತಿಳಿಸಿದರು.
ಎಂಕಲ್ನ ಈ ವರ್ಷ 12ನೇ ಅಕ್ಕಿ ವಿತರಣೆದ ಸಂದರ್ಭ ಎಂಕುಲು ಒಂಜಿ ಇಲ್ಲು ಮಲ್ತು ಕೊರ್ಪುನ ಆಸರೆ ಫ್ರೆಂಡ್ಸ್ ನೆಟ್ ಇಲ್ಲು ಕಾದ ಒಂಜಿ ಬೇಲೆಗೆ ಜೈದ ಅವು ಎಂಕಲ್ನ ತಂಡದ ಸದಸ್ಯರೇ ಒಂಜಿ ಆಯ್ನಾರ್ ಒಂಜಿ ಆಕ್ಸಿಡೆಂಟೆಡ್ ಒಂಜಿ ದುರ್ಮರಣ ನರ್ನ ಅಂಚೈನ ಎಂಕುಲು ಈ ವರ್ಷನೇ ಎಂಕುಲು ಮಲ್ತದೋಡು ಕೆಲಸದ ಒಂಚೂರು ಕಾರಣದ ಒಟ್ಟದಾಡು ನಾನೊಂಜಿ ಮೂಜಿ ನಾಲ್ ತಿಂಗಳದಲ್ಲೇ ಆ ಇಲ್ಲದ ವರ್ಕ್ ಎಂಕಲ್ನ ಫಿನಿಶ್ ಆಪುಂಡು. ಐತೊಟ್ಟಿಗೆ ಎಂಕುಲು ನನ್ನ ಐದು ತಿಂಗಳೆಲ್ಲ ಆರಾಧನೋತ್ಸವ ಉಂಡು. ಪ್ಲಸ್ ಎಂಕಲ್ನ ತಂಡದ ಪೂರ ಸದಸ್ಯರು ಕೃಷ್ಣ ಜನ್ಮೋತ್ಸವ ಸಮಿತಿದೊಟ್ಟಿಗೆ ಸೇರೊಂದು ಅಕಲ್ನ ಇಂಚಿನ ಕೆಲಸ ಕಾರ್ಯ ಉಂಡು ಐಟ್ ಪೂರ ಎಂಕುಲು ಅಕಲ್ನೊಟ್ಟಿಗೆ ಒಟ್ಟಿಗೆ ಸೇರೊಂದು ಪ್ರೊಸೆಷನ್ ಸಂದರ್ಭ ಮಡಕೆ ಒಂದು ಕಾರ್ಯಕ್ರಮ ಪುಡಪ್ನ ಕಾರ್ಯಕ್ರಮ ಅವಡು ಅದು ಪ್ರತಿಯೊಂದು ಕೆಲಸ ಕಾರ್ಯ ಎಂಕುಲು ಪೂರ ಕ್ಲಬ್ದ ಕದ್ರಿ ಪರಿಸರದ ಪೂರ ಕ್ಲಬ್ದ ಎಂಕುಲು ಒಟ್ಟಿಗೆ ಸೇರೊಂದು ಈ ವರ್ಷದ ಒಂಜಿ ಕೃಷ್ಣ ಜನ್ಮೋತ್ಸವ ಸಮಿತಿ ದಕ್ಕಲೊಟ್ಟಿಗೆ ಎಂಕುಲು ಪೂರ ಮೆಂಬರ್ನಕುಲು ಒಟ್ಟಿಗೆ ಎತ್ತದು ಅಂಚನೆ ಎಂಕಲ್ನ ಪೂರ ಮೆಂಬರ್ನಕುಲು ಅಕ್ಲೆ ಸಾಥ್ ಕೊರ್ಪುನ ಮುಖಾಂತರ ಎಂಕಲ್ನ ಈ 12ನೇ ವರ್ಷದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಆಸರೆ ಫ್ರೆಂಡ್ಸ್ ಕದ್ರಿದ ಒಂಜಿ ಕಾರ್ಯಕ್ರಮವನ್ನು ಯಶಸ್ವಿಯಾದ ಮಲ್ತೊಂದುಲ್ಲ.